ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮ ಕ್ಷಣದ ಸಿದ್ಧತೆಗಳಿಗಾಗಿ 2 ಅಂಕಗಳ ಅತಿ ಪ್ರಮುಖ ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ನೋಡ್ತಾ ಬರೋಣ. ಸುಮಾರು 50 ಪ್ರಶ್ನೆಗಳಿವೆ. ಕೊನೆಯ ಕ್ಷಣದಲ್ಲಿ ಈ ಪ್ರಶ್ನೆಗಳನ್ನು ಒಂದ್ಸಲ ಮೆಲ್ಕಾಕಿ ಖಂಡಿತ ನಿಮಗೆ ಈ ಪ್ರಶ್ನೋತ್ತರಗಳು ವಾರ್ಷಿಕ ಪರೀಕ್ಷೆಯ ತಯಾರಿಗೆ ಸಹಾಯ ಮಾಡುತ್ತೆ ಅನ್ನುವ ಒಂದು ಭರವಸೆಯೊಂದಿಗೆ ನಾವು ಆರಂಭಿಸೋಣ. ವಿಡಿಯೋವನ್ನು ಕೊನೆಯ ತನಕ ನೋಡಿ ಅಂತ ಹೇಳ್ತಾ ಆರಂಭಿಸೋಣ. ಡೆಮೋಗ್ರಫಿ ಎಂಬ ಪದದ ವ್ಯುತ್ಪತ್ತಿಯನ್ನು ತಿಳಿಸಿ. ಲ್ಯಾಟಿನ್ ಭಾಷೆಯ ಡೆಮೋಸ್ ಮತ್ತು ಗ್ರೀಕ್ ಭಾಷೆಯ ಗ್ರಾಫೀನ್ ಎಂಬ ಪದದಿಂದ ಡೆಮೋಗ್ರಫಿ ಎಂಬ ಪದ ವ್ಯುತ್ಪತ್ತಿಯಾಗಿದೆ. ಡೆಮೋಸ್ ಎಂದರೆ ಜನ, ಗ್ರಾಫೇನ್ ಎಂದರೆ ಚಿತ್ರಣ, ಡೆಮೋಗ್ರಫಿ ಎಂದರೆ ಜನಸಂಖ್ಯೆಯ ವ್ಯವಸ್ಥಿತವಾದ ಚಿತ್ರಣ. ಲಿಂಗಾನುಪಾತದಲ್ಲಿ ತೀರಾ ಅಸಮಾನತೆ ಹೊಂದಿರುವ ಕರ್ನಾಟಕದ 2 ಜಿಲ್ಲೆಗಳನ್ನು ತಿಳಿಸಿ. ಮಂಡ್ಯ ಮತ್ತು ಬೆಳಗಾವಿ. ದೇಮಾರು ಎಂಬುದು ಏನನ್ನ ಸೂಚಿಸುತ್ತದೆ? ದೇಮಾರು ಎಂಬುದು ಹೆಣ್ಣು ಭ್ರೂಣಹತ್ಯೆ ಮತ್ತು ಲಿಂಗ ಅಸಮಾನತೆಯನ್ನು ಸೂಚಿಸುತ್ತದೆ. ಡೇಮಾರು ಎನ್ನುವಲ್ಲಿ ಡಿ ಎಂಬ ಅಕ್ಷರ ಡಾಟರ್ ಎಂಬ ಪದವನ್ನು, ಇ ಎಂಬ ಅಕ್ಷರ ಎಲಿಮಿನೇಟ್ ಎಂಬ ಪದವನ್ನು ಹೇಳುತ್ತೆ. ಲಿಂಗ ಮತ್ತು ಲಿಂಗತ್ವವನ್ನು ವ್ಯಾಖ್ಯಾನಿಸಿ. ಲಿಂಗ ಅಂದರೆ ಸ್ತ್ರೀ ಪುರುಷರಲ್ಲಿ ವ್ಯತ್ಯಾಸ ಕಲ್ಪಿಸುವಂತಹ ಜೈವಿಕ ಅಂಶ. ಲಿಂಗತ್ವವೆಂದರೆ ಯಾವುದೇ ವ್ಯಕ್ತಿ ಸ್ತ್ರೀ ಅಥವಾ ಪುರುಷನಾಗಿರುವುದಕ್ಕೆ ಸಮಾಜದ ಸದಸ್ಯರು ಆರೋಪಿಸುವ ವ್ಯಕ್ತಿಗತ ಗುಣಗಳು ಮತ್ತು ಸಾಮಾಜಿಕ ಸ್ಥಾನಮಾನಗಳು. ಭಾರತದ 2 ಪ್ರಾಚೀನ ಹೆಸರನ್ನು ಹೆಸರಿಸಿ. ಭರತವರ್ಷ, ಭರತಖಂಡ, ಜಂಬೂದ್ವೀಪ. ಮಕ್ಕಳ ಲಿಂಗಾನುಪಾತ ಕುಸಿಯಲು 2 ಕಾರಣಗಳನ್ನು ಹೇಳಿ. ಹೆಣ್ಣು ಭ್ರೂಣಹತ್ಯೆ, ಗರ್ಭಪಾತ, ಹೆಣ್ಣು ಮಕ್ಕಳ ಪೋಷಣೆಯ ನಿರ್ಲಕ್ಷ್ಯ. ಭಾರತೀಯ ಜನಸಂಖ್ಯಾ ಶಾಸ್ತ್ರೀಯ ಚಿತ್ರಣದ 2 ಲಕ್ಷಣಗಳನ್ನು ಬರೆಯಿರಿ. ಜನಸಂಖ್ಯೆಯ ಗಾತ್ರ ಮತ್ತು ಬೆಳವಣಿಗೆ, ಭಾರತದಲ್ಲಿ ಕುಸಿಯುತ್ತಿರುವ ಲಿಂಗಾನುಪಾತ, ಹೆಚ್ಚುತ್ತಿರುವ ಗ್ರಾಮೀಣ ಮತ್ತು ನಗರಗಳ ವ್ಯತ್ಯಾಸ. ಪರಿಶಿಷ್ಟ ಜಾತಿಯ ಯಾವುದಾದರೂ 2 ಸಮಸ್ಯೆಗಳನ್ನು ತಿಳಿಸಿ. ಸಾಮಾಜಿಕ ಸಮಸ್ಯೆ, ಧಾರ್ಮಿಕ ಸಮಸ್ಯೆ. ಸಾಮಾಜಿಕ ಸಮಸ್ಯೆಯಲ್ಲಿ ಅಸ್ಪೃಶ್ಯತೆ, ಧಾರ್ಮಿಕ ಸಮಸ್ಯೆಗಳಲ್ಲಿ ದೇವಾಲಯಗಳಿಗೆ ಮುಕ್ತ ಪ್ರವೇಶ ಇಲ್ಲದಿದ್ದುದು. ಪ್ರಬಲ ಜಾತಿಯ 2 ನಿರ್ಧಾರಕ ಅಂಶಗಳು ಯಾವುವು? ಸ್ಥಳೀಯವಾಗಿ ಹೆಚ್ಚಿನ ಭೂಮಿಯ ಒಡೆತನ, ಹೆಚ್ಚಿನ ಸಂಖ್ಯೆಯ ಜನ ಶಿಕ್ಷಣವನ್ನು ಪಡೆದಿರುವುದು ಪ್ರಬಲ ಜಾತಿಯ 2 ನಿರ್ಧಾರಕ ಅಂಶಗಳು. ಸೂಕ್ಷ್ಮ ಹಣಕಾಸಿನ 2 ಲಕ್ಷಣಗಳು ಯಾವುವು? ಭದ್ರತೆ ಇಲ್ಲದೆ ಸಾಲವನ್ನು ಕೊಡುವಂಥದ್ದು, ಬಡತನ ರೇಖೆಯ ಕೆಳಗಿರುವವರಿಗೆ ಸಾಲವನ್ನು ನೀಡುವುದು. ಅವಿಭಕ್ತ ಕುಟುಂಬದ 2 ಅನಾನುಕೂಲಗಳನ್ನು ಹೆಸರಿಸಿ. ಸೋಮಾರಿತನಕ್ಕೆ ಪ್ರೋತ್ಸಾಹ ನೀಡುತ್ತದೆ, ಸ್ವಜನ ಪಕ್ಷಪಾತಕ್ಕೆ ಕಾರಣವಾಗಬಹುದು, ವ್ಯಕ್ತಿತ್ವದ ಬೆಳವಣಿಗೆಗೆ ಅಡಚಣೆಯಾಗಿದೆ. ಭಾರತ ಸರ್ಕಾರ ನೇಮಿಸಿರುವ ಹಿಂದುಳಿದ ವರ್ಗಗಳ ಆಯೋಗಗಳನ್ನು ಹೆಸರಿಸಿ. ಕಾಕಾ ಸಾಹೇಬ್ ಕಾಲೇಲ್ಕರ್ ಆಯೋಗ, BP Mandal ಆಯೋಗ. ಕರ್ನಾಟಕದ 2 ಪ್ರಬಲ ಜಾತಿಗಳು ಯಾವ್ಯಾವುದು? ಲಿಂಗಾಯತ ಮತ್ತು ಒಕ್ಕಲಿಗ. ಸ್ತ್ರೀ ಶಕ್ತಿಯ 2 ಉದ್ದೇಶಗಳು ಯಾವುವು? ಗ್ರಾಮೀಣ ಮಹಿಳೆಯರ ಸಬಲೀಕರಣ, ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವುದು ಸ್ತ್ರೀ ಶಕ್ತಿಯ 2 ಉದ್ದೇಶಗಳು.
ಅವಿಭಕ್ತ ಕುಟುಂಬದ ಎರಡು ಅನುಕೂಲಗಳು ಯಾವ್ಯಾವುದು? ಅಲ್ಲಿ ಬೇಕಾದಷ್ಟು ಮನರಂಜನೆ ಸಿಗತ್ತೆ, ಸದಸ್ಯರ ನಡುವೆ ಸಂರಕ್ಷಣೆಯ ಭಾವ ಇರುತ್ತೆ, ಪರಸ್ಪರ ಸಹಾಯದ ಮೂಲಕ ಆರ್ಥಿಕ ಅನುಕೂಲ ಇರುತ್ತೆ. ಭಾರತೀಯ ಗ್ರಾಮಗಳ ಎರಡು ಲಕ್ಷಣಗಳನ್ನು ಹೆಸರಿಸಿ. ಚಿಕ್ಕ ಗಾತ್ರ ಅಥವಾ ಸಣ್ಣ ಸಣ್ಣ ಗಾತ್ರ ಮತ್ತು ಪ್ರಾಥಮಿಕ ಸಂಬಂಧ ಇರುತ್ತೆ ಭಾರತೀಯ ಗ್ರಾಮಗಳಲ್ಲಿ. ಮಲಪ್ರಭಾ ರೈತರ ಹೋರಾಟಕ್ಕೆ ಎರಡು ಕಾರಣಗಳು ಯಾವ್ಯಾವುದು? ಸ್ಥಿರ ಬೆಲೆಯ ಪ್ರಶ್ನೆ, ಸ್ಥಳೀಯ ನೌಕರಶಾಹಿಯ ಪಾತ್ರ. ಕರ್ನಾಟಕದ ಯಾವುದಾದರೂ ಎರಡು ಹಿಂದುಳಿದ ವರ್ಗಗಳ ಆಯೋಗಗಳನ್ನು ಹೆಸರಿಸಿ. ನಾಗನಗೌಡ ಆಯೋಗ, ಹಾವನೂರ್ ಆಯೋಗ, ವೆಂಕಟಸ್ವಾಮಿ ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ. ನಾಗನಗೌಡ ಆಯೋಗ ಇದರಲ್ಲಿ ಮೊದಲನೆಯದು ಕರ್ನಾಟಕ ನೇಮಿಸಿರುವ ಹಿಂದುಳಿದ ವರ್ಗಗಳ ಆಯೋಗಗಳಲ್ಲಿ. ಇಲ್ಲಂ ಎಂದರೆ ಏನು? ಕೇರಳದ ನಂಬೂದರಿ ಬ್ರಾಹ್ಮಣ ಅವಿಭಕ್ತ ಕುಟುಂಬ ವ್ಯವಸ್ಥೆಯನ್ನು ಇಲ್ಲಂ ಅಂತ ಕರೀತಾರೆ. ಯಾವುದಾದರೂ ಎರಡು ಜನಾಂಗೀಯ ಸಮೂಹಗಳನ್ನು ಹೆಸರಿಸಿ ಭಾರತದಲ್ಲಿ. ನಿಗ್ರಿಟೋ, ಪ್ರೋಟೋ ಆಸ್ಟ್ರೋಲೈಡ್, ಮಂಗೋಲಾಯ್ಡ್, ನಾರ್ಡಿಕ್. ಭಾರತೀಯ ಜನಸಂಖ್ಯಾಶಾಸ್ತ್ರದ ವಿಧಗಳು ಯಾವ್ಯಾವುದು? ಔಪಚಾರಿಕ ಜನಸಂಖ್ಯಾಶಾಸ್ತ್ರ, ಸಾಮಾಜಿಕ ಜನಸಂಖ್ಯಾ ಶಾಸ್ತ್ರ. ಅವಿಭಕ್ತ ಕುಟುಂಬ ವ್ಯವಸ್ಥೆಯ ಎರಡು ಪ್ರಕಾರಗಳು ಯಾವ್ಯಾವುದು? ಪಿತೃಪ್ರಧಾನ ಅವಿಭಕ್ತ ಕುಟುಂಬ ವ್ಯವಸ್ಥೆ ಇಲ್ಲಂ, ಮಾತೃಪ್ರಧಾನ ಅವಿಭಕ್ತ ಕುಟುಂಬ ವ್ಯವಸ್ಥೆ ತರವಾಡು. ಹಸಿರು ಕ್ರಾಂತಿ ಎಂದರೇನು? ಆಧುನಿಕ ತಂತ್ರಜ್ಞಾನ, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕ, ಇಲ್ಲಿ ಕ್ರಿಮಿನಾಶಕ ಅಂತ ಮಾಡ್ಕೊಳ್ಳಿ, ಸುಧಾರಿತ ಬೀಜ, ಯಾಂತ್ರಿಕ ಕೃಷಿ ಪರಿಕರ, ನೀರಾವರಿ ಸೌಲಭ್ಯ ಅವಲಂಬಿಸಿ, ಇವುಗಳೆಲ್ಲವನ್ನು ಅವಲಂಬಿಸಿ ಕೃಷಿ ಉತ್ಪಾದನೆಯಲ್ಲಾದ ಹೆಚ್ಚಳ ಏನಿದೆ ಅದನ್ನು ಹಸಿರು ಕ್ರಾಂತಿ ಅಂತ ಕರೀತಾರೆ. ಡಾಕ್ಟರ್ ಎಸ್ ಸ್ವಾಮಿನಾಥನ್ ಅವರನ್ನು ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ಗ್ರಾಮ ಪಂಚಾಯತಿ ಎರಡು ಕಾರ್ಯಗಳು: ಕುಡಿಯುವ ನೀರನ್ನು ಒದಗಿಸೋದು, ಸಣ್ಣ ನೀರಾವರಿ ವ್ಯವಸ್ಥೆ ಮಾಡೋದು, ಗ್ರಾಮದ ಶಾಲೆಯ ಕಟ್ಟಡಗಳ ನಿರ್ವಹಣೆ ಮಾಡೋದು, ಗ್ರಾಮದ ಬಾವಿ ಕೆರೆಗಳ ನಿರ್ವಹಣೆಯನ್ನು ಮಾಡೋದು. ಯಾವುದಾದರೂ ಎರಡು ಸಾಮಾಜಿಕ ಚಳವಳಿಯ ಮೂಲಾಂಶಗಳನ್ನು ಹೆಸರಿಸಿ. ಸಿದ್ಧಾಂತ, ಸಾಮಾಜಿಕ ಕ್ರೋಢೀಕರಣ, ನಾಯಕತ್ವ ಮತ್ತು ಸಂಘಟನೆ ಇವು ಸಾಮಾಜಿಕ ಚಳುವಳಿಯ ಪ್ರಮುಖ ಮೂಲ ಅಂಶಗಳು. ಭಾರತದ ಎರಡು ಮಹಿಳಾ ಸಂಘಟನೆಯನ್ನು ಹೆಸರಿಸಿ. ಪುರೋಗಾಮಿ ಮಹಿಳಾ ಸಂಘಟನೆ, ಭಗಿನಿ ಸಮಾಜ, ಈ ಎರಡು ಪ್ರಮುಖ ಮಹಿಳಾ ಸಂಘಟನೆಗಳನ್ನು ಉದಾಹರಿಸಬಹುದು. ಯಾವುದಾದರೂ ಎರಡು ಸಮಾಜ ಸುಧಾರಣಾ ಚಳವಳಿಯನ್ನು ಹೆಸರಿಸಿ. ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ. ಹಿಂದುಳಿದಿರುವಿಕೆಯನ್ನು ನಿರ್ಧರಿಸುವ ಎರಡು ಮಾನದಂಡಗಳು ಯಾವ್ಯಾವುದು? ಸಾಮಾಜಿಕ ಮಾನದಂಡ, ಆರ್ಥಿಕ ಮಾನದಂಡ ಮತ್ತು ಶೈಕ್ಷಣಿಕ ಮಾನದಂಡ. ಅವಿಭಕ್ತ ಕುಟುಂಬದ ಮೇಲೆ ಪ್ರಭಾವ ಬೀರುವ ಎರಡು ಸಾಮಾಜಿಕ ಶಾಸನಗಳು: 1829ರ ಸತಿ ನಿಷೇಧ ಕಾಯ್ದೆ, 1929ರ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ. ಕರ್ನಾಟಕದ ಎರಡು ರೈತ ಹೋರಾಟಗಳನ್ನು ತಿಳಿಸಿ. ಕಾಗೋಡು ಸತ್ಯಾಗ್ರಹ, ಮಲಪ್ರಭಾ ಹೋರಾಟ. ಹರಿಜನ ಎಂಬ ಪದವನ್ನು ಮೊದಲು ಪರಿಚಯಿಸಿದವರು ಯಾರು? ಅದನ್ನು ಜನಪ್ರಿಯಗೊಳಿಸಿದವರು ಯಾರು? ಗುಜರಾತಿನ ಸಂತ ನರಸಿಂಗ್ ಮೆಹ್ತಾ ಇದನ್ನು ಮೊದಲು ಬಳಸ್ತಾರೆ. ಗಾಂಧೀಜಿಯವರು ಇದನ್ನು ಜನಪ್ರಿಯಗೊಳಿಸ್ತಾರೆ. ಆರ್ಯನೀಕರಣ ಪ್ರಕ್ರಿಯೆಗೆ ಅಡಚಣೆಯಾದ ಎರಡು ಅಂಶಗಳನ್ನು ಹೆಸರಿಸಿ. ಕೆಲವು ಬುಡಕಟ್ಟು ಸಮೂಹಗಳು ವಿಲೀನವಾಗಲು ನಿರಾಕರಣೆ ಮಾಡಿದವು. ಪ್ರಬಲ ಜನಾಂಗೀಯ ಸಮೂಹಗಳು ಸ್ವಾಂಗೀಕರಣವನ್ನು ವಿರೋಧಿಸಿದವು.
ಕರ್ನಾಟಕದ ಎರಡು ಪರಿಶಿಷ್ಟ ಜಾತಿಗಳನ್ನು ಹೆಸರಿಸಿ. ಚಮ್ಮಾರ, ಮಾದರ, ಲಂಬಾಣಿ ಇವು ಪ್ರಮುಖವಾದ ಪರಿಶಿಷ್ಟ ಜಾತಿಗಳು ಕರ್ನಾಟಕದಲ್ಲಿ. ಜನಸಂಖ್ಯಾ ಲಾಭಾಂಶ ಎಂದರೇನು? ಭಾರತದಲ್ಲಿ ಕಾರ್ಯಸಾಮರ್ಥ್ಯವುಳ್ಳ ಯುವಕರ ಪ್ರಮಾಣ ಹೆಚ್ಚಾಗಿದೆ. ಅವರಿಗೆ ಒಳ್ಳೆಯ ಶಿಕ್ಷಣ, ಉದ್ಯೋಗವನ್ನು ಕೊಟ್ಟು ಅವರ ಸಾಮರ್ಥ್ಯ ದೇಶದ ಪ್ರಗತಿಗೆ ಲಾಭದಾಯಕವಾಗುವಂತೆ ಪರಿವರ್ತಿಸುವ ಪ್ರಕ್ರಿಯೆಯೇ ಜನಸಂಖ್ಯಾ ಲಾಭಾಂಶ. ಗ್ರಾಮಾಧ್ಯಯನದ ಎರಡು ಮಹತ್ವಗಳನ್ನು ತಿಳಿಸಿ. ಕ್ಷೇತ್ರ ಕಾರ್ಯ ಅಧ್ಯಯನದಿಂದ ಗ್ರಂಥ ಆಧಾರಿತ ಅಧ್ಯಯನಗಳ ದೋಷಕ್ಕೆ ಪರಿಹಾರ ಸಿಗತ್ತೆ. ಕ್ಷೇತ್ರದ ಅಧ್ಯಯನ ಇದು ಗ್ರಾಮ ಅಧ್ಯಯನದ ಅತ್ಯಂತ ಬಹಳ ಮಹತ್ವದ ಅಂಶ. ಪರಿವರ್ತನೆಗೆ ಅನೇಕ ವಿರೋಧಗಳನ್ನು ಗ್ರಾಮ ಅಧ್ಯಯನದ ಮಹತ್ವದಲ್ಲಿ ನಾವು ನೋಡ್ತೀವಿ. ಸಾಹಿತ್ಯಕ ಪೂರ್ವಾಗ್ರಹವನ್ನು ಕೂಡ ಗ್ರಾಮೀಣ ಅಧ್ಯಯನದ ಮಹತ್ವದಲ್ಲಿ ನೋಡ್ತೀವಿ. MSA Rao ಅವರ ಪ್ರಕಾರ ಸಾಮಾಜಿಕ ಚಳುವಳಿಯ ಮೂಲಾಂಶಗಳು ಯಾವುವು? ಸಾಮಾಜಿಕ ಸುಧಾರಣಾ ಚಳುವಳಿ, ಕ್ರಾಂತಿಕಾರಿ ಚಳುವಳಿ, ರೂಪಾಂತರ ಚಳುವಳಿ ಇವು MSA Rao ಅವರ ಸಾಮಾಜಿಕ ಚಳುವಳಿಯ ಮೂಲಾಂಶಗಳು. SMDPUದ ಎರಡು ಉದ್ದೇಶಗಳನ್ನು ತಿಳಿಸಿ. ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆ, ಅಲಕ್ಷಿತ ಇಳವ ಜಾತಿಯವರನ್ನು ಸಶಕ್ತಗೊಳಿಸುವುದು SMDPಯ ಎರಡು ಪ್ರಮುಖ ಉದ್ದೇಶಗಳಲ್ಲಿ ಒಂದಾಗಿದೆ, ಎರಡು ಪ್ರಮುಖ ಉದ್ದೇಶಗಳಾಗಿವೆ. ಮಹಿಳಾ ಸಬಲೀಕರಣ ಎಂದರೇನು? ಲಿಂಗ ತಾರತಮ್ಯತೆ, ಅಸಮಾನತೆ ಹಾಗೂ ಇನ್ನಿತರ ಬಗೆಯ ಸಂಕಷ್ಟಗಳಿಗೆ ಒಳಗಾಗಿರುವ ಮಹಿಳೆಯರಿಗೆ ಪುರುಷರಿಗೆ ಸಮಾನವಾದ ಅಂತಸ್ತು ಮತ್ತು ಅವಕಾಶಗಳನ್ನು ನೀಡಿ ಅವರನ್ನು ಸಶಕ್ತರನ್ನಾಗಿಸಲು ಕೈಗೊಂಡ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಹಿಳಾ ಸಬಲೀಕರಣ ಅಂತ ಕರೀತಾರೆ. ಮಹಿಳೆಯರು ಅನೇಕ ಸಮಸ್ಯೆಗಳಿಗೆ ಒಳಗಾಗಿರ್ತಾರೆ. ಲಿಂಗ ತಾರತಮ್ಯತೆ ಇರ್ಬೋದು, ಅಸಮಾನತೆ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಬಗೆಯ ಸಂಕಷ್ಟ ಇರ್ಬೋದು. ಅವರನ್ನು ಪುರುಷರಿಗೆ ಸಮಾನವಾದ ಅಂತಸ್ತು ಮತ್ತು ಅವಕಾಶಗಳನ್ನು ನೀಡಿ ಸಶಕ್ತರನ್ನಾಗಿ ಮಾಡೋದೇ ಮಹಿಳಾ ಸಬಲೀಕರಣ. ಗ್ರಾಮೀಣ ಅಭಿವೃದ್ಧಿಯ ಎರಡು ವ್ಯಾಖ್ಯೆಗಳನ್ನು ನೀಡಿ. ಕತಾರ್ ಸಿಂಗ್ ಹೇಳ್ತಾರೆ, ಗ್ರಾಮೀಣ ಅಭಿವೃದ್ಧಿಯು ಗ್ರಾಮೀಣ ಜನರ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಬಡವರ ಜೀವನ ಮಟ್ಟದಲ್ಲಿ ಸುಧಾರಣೆ ತರುವ ಪ್ರಕ್ರಿಯೆಯಾಗಿದೆ. ವಿಶ್ವ ಬ್ಯಾಂಕ್ ಹೇಳುತ್ತೆ, ಗ್ರಾಮೀಣ ಅಭಿವೃದ್ಧಿಯು ನಿರ್ದಿಷ್ಟ ಗ್ರಾಮೀಣ ಜನರ ಆರ್ಥಿಕ, ಸಾಮಾಜಿಕ ಜೀವನವನ್ನು ಸುಧಾರಿಸಲು ರೂಪಿಸಲಾದ ಕಾರ್ಯತಂತ್ರಗಳಾಗಿವೆ. ಕ್ಯಾಥರಿನ್ ಗೌರ್ ಅವರ ರೈತ ಚಳುವಳಿಯ ಪ್ರಕಾರಗಳು ಯಾವುವು? ಸಾಮಾಜಿಕ ಚಳುವಳಿ, ಭಯೋತ್ಪಾದಕ ಪ್ರತಿಕಾರಗಳು, ಜನತಾ ವಿಪ್ಲವಗಳು. ಇದು ಕ್ಯಾಥರಿನ್ ಗೌರ್ ಅವರ ರೈತ ಚಳುವಳಿಯ ಕೆಲವು ಪ್ರಮುಖ ಪ್ರಕಾರಗಳು: ಸಾಮಾಜಿಕ, ಭಯೋತ್ಪಾದಕ ಮತ್ತು ಜನತಾ ವಿಪ್ಲವಗಳು. ಸ್ವಾತಂತ್ರ್ಯ ಪೂರ್ವದಲ್ಲಿನ ದಲಿತ ಚಳುವಳಿಯ ಮೂರು ಹಂತಗಳು ಯಾವ್ಯಾವುದು? ಬಸವೇಶ್ವರರ ದಲಿತ ಚಳುವಳಿ, ಹಳೆಯ ಮೈಸೂರು ಪ್ರಾಂತ್ಯದ ದಲಿತ ಚಳುವಳಿ, ಮುಂಬೈ ಕರ್ನಾಟಕ ದಲಿತ ಚಳುವಳಿ. ಭಾರತಕ್ಕೆ ಕ್ರೈಸ್ತ ಧರ್ಮವನ್ನು ಪರಿಚಯಿಸಿದವರು ಯಾರು? ಸಂತ ಥಾಮಸ್ ಮತ್ತು ಸಂತ ಬಾರ್ತಲೋಮಿಯೋ ಇವರು ಭಾರತಕ್ಕೆ ಕ್ರೈಸ್ತ ಧರ್ಮವನ್ನು ಪರಿಚಯಿಸಿದವರು. ಬುಡಕಟ್ಟುಗಳ ಎರಡು ಭೌಗೋಳಿಕ ವಲಯಗಳನ್ನು ಹೆಸರಿಸಿ. ಉತ್ತರ ಈಶಾನ್ಯ ವಲಯ, ಮಧ್ಯ ವಲಯ, ದಕ್ಷಿಣ ವಲಯ. ನಿಶ್ಚಯಾತ್ಮಕ ಕ್ರಿಯೆ ಎಂದರೇನು? ಜಾತಿ, ಮತ, ಧರ್ಮ, ಲಿಂಗಗಳನ್ನು ಪರಿಗಣಿಸಿ ಉದ್ಯೋಗ, ಶಿಕ್ಷಣ ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ಸೂಕ್ತ ಪ್ರಾತಿನಿಧ್ಯವಿರದ ಸಮೂಹಕ್ಕೆ ಲಾಭವಾಗುವಂತೆ ರೂಪಿಸಲಾದ ಯಾವುದೇ ನೀತಿಗಳನ್ನು ನಿಶ್ಚಯಾತ್ಮಕ ಕ್ರಿಯೆ ಅಂತ ಕರೀತಾರೆ. ಜಾತಿ, ಮತ, ಧರ್ಮ, ಲಿಂಗಗಳನ್ನು ಪರಿಗಣಿಸಿ ಉದ್ಯೋಗ, ಶಿಕ್ಷಣ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಸೂಕ್ತ ಪ್ರಾತಿನಿಧ್ಯ ಇರದ ಸಮೂಹಕ್ಕೆ ಲಾಭವಾಗುವಂತೆ ರೂಪಿಸುವ ನೀತಿಗಳು. ಮಹಿಳಾ ಆಯೋಗದ ಎರಡು ಕಾರ್ಯಗಳು: ಮಹಿಳೆಯರ ವಿರುದ್ಧ ಹಿಂಸೆಯನ್ನು ತಡೆಗಟ್ಟುವುದು, ಮಹಿಳೆಯರಿಗೆ ಸಾಮಾಜಿಕ, ಆರ್ಥಿಕ, ಕಾನೂನಾತ್ಮಕ ಸಮಾನತೆಯನ್ನು ತರುವುದು. ಗ್ರಾಮೀಣ ಅಭಿವೃದ್ಧಿಯ ಎರಡು ಕಾರ್ಯಗಳು: ಸಮಗ್ರ ಗ್ರಾಮೀಣ ಅಭಿವೃದ್ಧಿ IRDP intensive rural development programme ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ. ಯಾವುದಾದರೂ ಎರಡು ಸಾಮಾಜಿಕ ಚಳುವಳಿಗಳನ್ನು ಹೆಸರಿಸಿ. ರೈತ ಚಳುವಳಿ, ವಿದ್ಯಾರ್ಥಿ ಚಳುವಳಿ, ದಲಿತ ಚಳುವಳಿ ಇವೆಲ್ಲ ಸಾಮಾಜಿಕ ಚಳುವಳಿಗೆ ಉದಾಹರಣೆಗಳು. ಭಾರತದಲ್ಲಿ ರೈತ ಹೋರಾಟಕ್ಕೆ ಎರಡು ಕಾರಣಗಳನ್ನು ತಿಳಿಸಿ. ಅಧಿಕ ಕಂದಾಯ ಸಂಗ್ರಹಣೆ, ವಿಭಿನ್ನ ಪ್ರಕಾರದ ಮಧ್ಯವರ್ತಿಗಳು ರೈತರಿಂದ ಕೃಷಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರೋದು, ಉತ್ಪಾದನೆಯನ್ನು ಕಸಿದುಕೊಂಡಿದ್ದು, ರೈತರಿಂದ ಕೃಷಿಯ ಹೆಚ್ಚುವರಿ ಉತ್ಪಾದನೆಯನ್ನು ಕಸಿದುಕೊಂಡಿದ್ದು, ವ್ಯವಸಾಯ ಭೂಮಿಯನ್ನು ಖಾಸಗಿ ಆಸ್ತಿಯನ್ನಾಗಿ ಮಾರ್ಪಾಡು ಮಾಡಿದ್ದು, ಇವೆಲ್ಲ ಭಾರತದಲ್ಲಿ ರೈತ ಹೋರಾಟಕ್ಕೆ ಪ್ರಮುಖ ಕಾರಣಗಳು. ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕಾಗಿ ಕೈಗೊಳ್ಳಲಾದ ಎರಡು ಶಾಸನಾತ್ಮಕ ಕ್ರಮಗಳನ್ನು ಹೇಳಿ. 1955ರ ಅಸ್ಪೃಶ್ಯತಾ ಅಪರಾಧ ಕಾಯ್ದೆ, ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 1976, ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟುಗಳ ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆ 1989 ಇವೆಲ್ಲ ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕಾಗಿ ಕೈಗೊಳ್ಳಲಾದ ಶಾಸನಾತ್ಮಕ ಕ್ರಮಗಳು. ಜನಸಂಖ್ಯಾಶಾಸ್ತ್ರ ಎಂದರೇನು? ಜನನ ದರ, ಮರಣ ದರ, ವಯೋಮಾನ, ಗಾತ್ರ, ಬದಲಾವಣೆ, ವಲಸೆ, ಲಿಂಗಾನುಪಾತ ಹೀಗೆ ಜನಸಂಖ್ಯೆಯ ಕುರಿತಾದ ವ್ಯವಸ್ಥಿತವಾದ, ಕ್ರಮಬದ್ಧವಾದ, ವೈಜ್ಞಾನಿಕವಾದ ಅಧ್ಯಯನವೇ ಜನಸಂಖ್ಯಾಶಾಸ್ತ್ರ. ಕಾಸ್ಟ್ ಎಂಬ ಪದದ ಉತ್ಪತ್ತಿಯನ್ನು ತಿಳಿಸಿ. ಕಾಸ್ಟ್ ಎಂಬ ಪದ ಪೋರ್ಚುಗೀಸ್ ಮತ್ತು ಸ್ಪ್ಯಾನಿಷ್ ಭಾಷೆಯ ಕಾಸ್ಟಾ ಎಂಬ ಪದದಿಂದ ಬಂದಿದೆ. ಜನಾಂಗ, ತಳಿ, ಅನುವಂಶೀಯತೆ, ಕುಲ, ಜಾತಿ ಮೊದಲಾದ ಅರ್ಥವನ್ನು ಕೊಡುತ್ತದೆ. ದಕ್ಷಿಣ ವಲಯದ ಯಾವುದಾದರೂ ಎರಡು ಬುಡಕಟ್ಟು ಜನಾಂಗಗಳನ್ನು ಹೆಸರಿಸಿ. ನೀಲಗಿರಿಯ ತೋಡರು, ಸೋಲಿಗರು, ಹಕ್ಕಿಪಿಕ್ಕಿಗಳು ಇವರೆಲ್ಲ ದಕ್ಷಿಣ ವಲಯದ ಪ್ರಮುಖ ಬುಡಕಟ್ಟು ಜನಾಂಗಗಳು. ಸಮಾನತೆಯತ್ತ ವರದಿ ಇದರ ಎರಡು ಅಂಶಗಳನ್ನು ತಿಳಿಸಿ. ಮಹಿಳೆಯರ ಅಂತಸ್ತು ಮತ್ತು ಉದ್ಯೋಗದ ಮೇಲೆ ಪ್ರಭಾವ ಬೀರುವ ಸಂವಿಧಾನಾತ್ಮಕ ಕಾನೂನಿನ ಮತ್ತು ಆಡಳಿತಾತ್ಮಕ ಅವಕಾಶಗಳ ಪರಿಶೀಲನೆ ಮಾಡುವುದು ಸಮಾನತೆಯತ್ತ ವರದಿಯ ಅತ್ಯಂತ ಪ್ರಮುಖ ಅಂಶ. ಮಹಿಳೆಯರ ಅಂತಸ್ತು ಮತ್ತು ಉದ್ಯೋಗದ ಮೇಲೆ ಪ್ರಭಾವ ಬೀರುವ ಕಾನೂನು ಮತ್ತು ಆಡಳಿತಾತ್ಮಕ ಅವಕಾಶಗಳ ಪರಿಶೀಲನೆ, ಉದ್ಯೋಗ ಮತ್ತು ವೇತನದಲ್ಲಿನ ತಾರತಮ್ಯದ ನಿವಾರಣೆ ಹಾಗೂ ತಾರತಮ್ಯದ ಪರಿಶೀಲನೆ ಇವುಗಳನ್ನು ಸಮಾನತೆಯತ್ತ ವರದಿ ಮಾಡುತ್ತೆ. ಜಾತಿ ಪಂಚಾಯತಿಯ ಎರಡು ಕಾರ್ಯಗಳನ್ನು ತಿಳಿಸಿ. ಸದಸ್ಯರ ನಿಯಂತ್ರಣ, ಜಾತಿ ನಿಯಮ ಉಲ್ಲಂಘನೆ ಮಾಡಿದವರಿಗೆ ಶಿಕ್ಷೆ, ವಿವಾಹ ನಿರ್ಬಂಧ ಇದು ಜಾತಿ ಪಂಚಾಯಿತಿಯ ಎರಡು ಪ್ರಮುಖ ಕಾರ್ಯಗಳು. ಗ್ರಾಮೀಣ ಬಡತನಕ್ಕೆ ಎರಡು ಕಾರಣಗಳನ್ನು ತಿಳಿಸಿ. ಅನಕ್ಷರತೆ, ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳ ಅನುಷ್ಠಾನದ ಅಸಮರ್ಪಕತೆ, ನೀರಾವರಿ ಸೌಲಭ್ಯಗಳ ಕೊರತೆ ಇವೆಲ್ಲ ಗ್ರಾಮೀಣ ಬಡತನಕ್ಕೆ ಕಾರಣಗಳು. ಭಾರತದ ಎರಡು ವೈವಿಧ್ಯತೆಗಳನ್ನು ಹೆಸರಿಸಿ. ಭಾಷಾ ವೈವಿಧ್ಯತೆ, ಜನಾಂಗೀಯ ವೈವಿಧ್ಯತೆ, ಭೌಗೋಳಿಕ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ ಇವೆಲ್ಲವುಗಳು ಕೂಡ ವೈವಿಧ್ಯತೆಗಳ ಬೇರೆ ಬೇರೆ ಕ್ಷೇತ್ರಗಳು. ಕೃಷಿ ಸಂಕಷ್ಟ ತಿಳಿಯಲು ಸರ್ಕಾರ ನೇಮಿಸಿದ ಎರಡು ಸಮಿತಿಗಳನ್ನು ಹೆಸರಿಸಿ.
ದ್ವಾರಕಾನಾಥ್ ಸಮಿತಿ, GK Veeresh ಸಮಿತಿ ಇವು ಕೃಷಿ ಸಂಕಷ್ಟ ತಿಳಿಯಲು ಸರ್ಕಾರ ನೇಮಿಸಿದ ಎರಡು ಸಮಿತಿಗಳು. ನೀರಾ ಚಳುವಳಿಯ ಎರಡು ಉದ್ದೇಶಗಳನ್ನು ತಿಳಿಸಿ. ತೆಂಗಿನ ಮರದಿಂದ ನೀರಾ ಎಂಬ ಪಾನೀಯವನ್ನು ತಯಾರಿಸಲು ಸರ್ಕಾರ ಅನುಮತಿಯನ್ನು ಕೊಡಬೇಕು. ನೀರಾ ಉತ್ಪನ್ನದಿಂದ ಬೆಲ್ಲ ಮತ್ತು ಚಾಕ್ಲೇಟ್ ತಯಾರಿಸಲು ಅವಕಾಶ ನೀಡಬೇಕು ಅನ್ನೋದು ನೀರಾ ಚಳುವಳಿಯ ಎರಡು ಉದ್ದೇಶಗಳು. ಸ್ವಾತಂತ್ರ್ಯ ನಂತರ ಕರ್ನಾಟಕದಲ್ಲಿ ಆರಂಭವಾದ ಎರಡು ದಲಿತ ಚಳುವಳಿಗಳನ್ನು ಹೆಸರಿಸಿ. ಸ್ವಾತಂತ್ರ್ಯ ನಂತರ ಕರ್ನಾಟಕದಲ್ಲಿ ಆರಂಭವಾದ ದಲಿತ ಚಳುವಳಿಗಳು ಭೀಮಸೇನ ದಲಿತ ಸಂಘರ್ಷ ಸಮಿತಿ. ಹೀಗೆ ನಾವು 59 ಪ್ರಮುಖ ಪ್ರಶ್ನೆಗಳನ್ನು ಈ ಭಾಗದಲ್ಲಿ ನೋಡಿದ್ದೀವಿ. ನಾಳೆ ನಿಮಗೆ ಪರೀಕ್ಷೆ ಇದೆ. ಇರುವ ಸಮಯಾವಕಾಶ ಅಲ್ಪವಾಗಿದ್ದರೂ ಕೂಡ ಇದನ್ನು ಒಂದ್ಸಲ ಆಲ್ರೆಡಿ ನೀವು ಓದ್ಕೊಂಡಿರ್ತೀರ, ಇನ್ನೊಂದು ಸಲ ಮೆಲ್ಕ್ ಹಾಕೋದಕ್ಕೆ ಇದು ನಿಮಗೆ ಸಹಾಯ ಮಾಡುತ್ತೆ. ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಹಾಗೂ ನಿಮ್ಮ ಪರೀಕ್ಷೆಗೆ ಶುಭಾಶಯಗಳು, ಶುಭವಾಗಲಿ ನಿಮ್ಮೆಲ್ಲರಿಗೂ ಅಂತ ಹೇಳ್ತಾ ನಾವು ಈ ವಿಡಿಯೋವನ್ನು ಮುಗಿಸೋಣ. ಹಾಗೂ ಈ ಎರಡು ಅಂಕಗಳ ಪ್ರಶ್ನೆಗಳನ್ನು ತಯಾರಿಸುವಲ್ಲಿ ಅತಿ ಪ್ರಮುಖ ಪಾತ್ರ ವಹಿಸಿದ ಶ್ರೀ ಶಂಕರ್ ನಾರಾಯಣ್ ಪಟ್ಗಾರ್ ಸರ್ ಅವರಿಗೆ ವಂದನೆಗಳನ್ನು ಹೇಳ್ತಾ ನಾವು ಈ ಭಾಗವನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.